ದರ್ಶನ ಚಂದನ ಇದು ಕನ್ನಡ ವಾಹಿನಿ ಹೊಲವನುಳುವ ಯೋಗಿ ನೀನು ನಾಡಿಗೆ ಜೀವ ತುಂಬೋ ಕಾಮದೇನು ಕಾಲದ ಹೂವಾಗಿ ಹರಳು ನೀವಣ್ಣ ಮಳೆಯಾಗಿ ಬೆಳಿಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ ದನಗೂರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ టర్ టీలర్ కుయిలిన యంత్ర సుదరిత కృషి మాడోనా కృషి ఎల్లి వింగడ్నే మాడి అధిక లాభవ గలసోనా స్వవలంబి గాళగోనా ಇದು ನಮ್ಮ ಮೈಸೂರು ಅಂದು ನಮ್ಮ ಮೈಸೂರನ್ನು ಆಳಿದ ಯದುವಂಶದ ರಾಜರು ಕಲೆ ಮತ್ತು ಸಂಸ್ಕೃತಿಯ ಬೆಳವಣಿಗೆಗೆ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ ಸುಮಾರು ಎರಡು ಸಾವಿರ ವರ್ಷಗಳ ಐತಿಹಾಸಿಕ ಪರಂಪರೆ ಉದಾತ್ತ ಸಾಂಸ್ಕೃತಿಕ ಮೌಲ್ಯಗಳನ್ನು ಆಳವಾಗಿ ಮೈಗೂಡಿಸಿಕೊಂಡು ಪ್ರಖ್ಯಾತಿಯನ್ನು ಪಡೆದಿರುವ ಮೈಸೂರು ಇದು ಅನೇಕ ರಾಜಮನೆತನಗಳು ಸಂಸ್ಥಾನಗಳು ಇಲ್ಲಿ ನಾಟ್ಯ ಸಂಗೀತ ಮತ್ತು ಕಲೆಯನ್ನ ಶ್ರೀಮಂತಗೊಳಿಸಿವೆ ಸಂಪ್ರದಾಯ ಹಾಗೂ ಭವ್ಯತೆಯನ್ನ ಎತ್ತಿ ಹಿಡಿದಿರುವ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಈ ಮೈಸೂರು ಹಿಂದೆ ಮಹಿಷಾಸುರನೆಂಬ ದಾನವಲಿತ ಆ ಮಹಿಷನನ್ನು ಒದಿಸಿದ್ದು ದೇವಿ ಚಾಮುಂಡೇಶ್ವರಿ ಆ ಬಳಿಕ ಮಹೇಶೂರು ಮೈಸೂರಾಯಿತೆಂದು ಪ್ರತೀತಿ ಅಂದಿನಿಂದ ಇಂದಿನ ಈವರೆಗೂ ತಾಯಿ ಚಾಮುಂಡೇಶ್ವರಿ ಜನರ ಹಿತವನ್ನು ಕಾಯುತ್ತಿದ್ದಾಳೆ ಎಂಬ ಅಪಾರ ನಂಬಿಕೆಯಿಂದ ಸಾವಿರಾರು ಭಕ್ತಾರಿಗಳು ಪ್ರತಿದಿನ ದೇವಿಯ ದರ್ಶನವನ್ನು ಪಡೆಯುತ್ತಿದ್ದಾರೆ ಹಾಗೆ ಚಾಮುಂಡಿ ಬೆಟ್ಟದ ಅರಣ್ಯದ ನಡುವಿನಲ್ಲಿರುವ ಗಂಭೀರ ಮುದ್ರೆಗಾಗಿ ಪ್ರಸಿದ್ಧವಾಗಿರುವ ಬೃಹತ್ ಏಕಶಿಲಾ ನಂದಿ ವಿಗ್ರಹ ಎಲ್ಲರ ಮನಮುಟ್ಟಿ ಚಾಪು ಮೂಡಿಸಿರುವ ಸುಂದರ ಮೂರ್ತಿ ಇನ್ನು ಮೈಸೂರು ಅರಮನೆ ಇದು ದೇಶ ವಿದೇಶಗಳ ಎಲ್ಲರನ್ನೂ ತನ್ನತ್ತ ಒಂಬೈನೂರ ಹನ್ನೆರಡರಲ್ಲಿ ನಿರ್ಮಾಣಗೊಂಡ ಮೈಸೂರು ಅರಸರ ಮನಮೋಹಕ ಅರಮನೆ ಈ ಅರಮನೆಯು ಗುಮ್ಮಟಗಳಿಂದ ಕಮಾನುಗಳಿಂದ ಗೋಪುರಗಳಿಂದ ಕೂಡಿದ್ದು ಇಂಡೋ ಆಸನಿಕ್ ಶೈಲಿಯಲ್ಲಿದೆ ಅಪೂರ್ವವಾದ ಕೆತ್ತನೆಗಳಿಂದ ಕೂಡಿದ ವಿಶಾಲವಾದ ಪ್ರಾಂಗಣ ದರ್ಬಾರ್ ಮಂಟಪಗಳು ಇರುವುದು ಈ ಅರಮನೆಯ ವೈಶಿಷ್ಟ್ಯ ಇನ್ನು ದೀಪಾಲಂಕೃತಗೊಂಡ ಮೈಸೂರು ಅರಮನೆ ನೋಡುವುದೇ ಒಂದು ವಿಶಿಷ್ಟ ದಿವ್ಯವಾದ ಅನುಭವ ಹಾಗೆ ಇನ್ನು ಮೈಸೂರಿನ ಮನಸೆಳುವ ಜಗತ್ ವಿಖ್ಯಾತ ಮೈಸೂರು ದಸರಾ ಮೈಸೂರು ಅರಸರ ನೆನಪನ್ನ ಜೀವಂತಗೊಳಿಸಿ ಸಾಂಸ್ಕೃತಿಕ ಪರಂಪರೆಯನ್ನ ಒಂದೊಂದಾಗಿ ಬಿಚ್ಚಿಡುವ ಮೈಸೂರು ದಸರಾ ಮೆರವಣಿಗೆ ಚಿನ್ನದ ಅಂಬಾರಿಯಲ್ಲಿ ತಾಯಿ ಭುವನೇಶ್ವರಿಯನ್ನ ಮೈಸೂರಿನ ರಾಜಮಾರ್ಗಗಳಲ್ಲಿ ಕರೆದೊಯ್ಯುವ ವಿಶಿಷ್ಟ ವಿಭಿನ್ನ ಪರಿ ಪ್ರತಿ ಕ್ಷಣವೂ ಸೌಂದರ್ಯದ ಆಚರಣೆ ಸಂಸ್ಕೃತಿ ಮತ್ತು ಸೊಗಸಿನ ಒಂದು ಅದ್ಭುತ ಅನುಭವ ಇಂದಿಗೂ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಕಂಗಳಲ್ಲಿ ತುಂಬಿ ನಿಂತಿರುವುದು ಈ ನೋಟ ಇನ್ನು ಬೆಟ್ಟ ಇಳಿಯುತ್ತಿದ್ದಂತೆ ಪಕ್ಷಿ ವೀಕ್ಷಣೆ ಹಾಗೂ ದೋಣಿ ವಿಹಾರಕ್ಕೆ ಅವಕಾಶವಿರುವ ಪ್ರಕೃತಿ ಉದ್ಯಾನವನ ಕಾರಂಜಿ ಸರೋವರ ಮುಂದೆ ನಡೆದಂತೆ ಸ್ಥಾಪಿತವಾದ ದೇಶದ ಅತ್ಯಂತ ಹಳೆಯ ಮೃಗಾಲಯ ಶ್ರೀ ಚಾಮರಾಜೇಂದ್ರ ಮೃಗಾಲಯ ಇಲ್ಲಿದೆ ಸಾವಿರಾರು ಜಾತಿಯ ಪ್ರಾಣಿಗಳು ಹಾಗೆ ನೂರಾರು ಬಗೆಯ ಪಕ್ಷಿಗಳು ಇನ್ನು ಸುಂದರ ನಗರಿ ಮೈಸೂರಿನಲ್ಲಿರುವ ಏಷ್ಠಾದ ಅತಿಯೇತರದ ಚರ್ಚ್ಗಳಲ್ಲಿ ಒಂದಾಗಿರುವ ಸೇಂಟ್ ಫಿಲೋಮಿನಾ ಕ್ಯಾಥೆಡ್ರಲ್ ಇದು ಕ್ರಾಫರ್ಡ್ ಭವನ ಶಿಕ್ಷಣ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ಮೈಸೂರು ವಿಶ್ವವಿದ್ಯಾಲಯದ ಆಡಳಿತ ಕಚೇರಿ ಮೈಸೂರು ಸಂಸ್ಥಾನದ ಅಂದಿನ ದಿವಾನರಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿಯ ಫಲವಾಗಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಥಾಪಿತವಾದ ವಿಶ್ವವಿದ್ಯಾಲಯ ಇದು ಇನ್ನು ನಗರದ ಮತ್ತೊಂದು ಆಕರ್ಷಣೀಯ ತಾಣ ಭಾರತೀಯ ರೈಲ್ವೆಯ ಇತಿಹಾಸ ಮತ್ತು ಬೆಳವಣಿಗೆಯ ಬಗ್ಗೆ ಬೆಳಕು ಚೆಲ್ಲುವ ರೈಲು ವಸ್ತು ಸಂಗ್ರಹಾಲಯ ಹಾಗೆ ವಾಸ್ತುಶಿಲ್ಪದ ಪ್ರತಿಭೆಗೆ ಹೆಸರುವಾಸಿಯಾದ ಭವ್ಯವಾದ ಜಗನ್ಮೋಹನ ಅರಮನೆ ಜಯ ಚಾಮರಾಜೇಂದ್ರ ಕಲಾ ಗ್ಯಾಲರಿಯನ್ನು ಇದು ಹೊಂದಿದೆ ರಾಜಮನತನದ ಒಳನೋಟವನ್ನು ಪರಿಚಯಿಸುವ ಅದ್ಭುತ ಸಂಗ್ರಹಾಲಯವನ್ನೇ ಇಲ್ಲಿ ನೀವು ಕಾಣಬಹುದು ಇಂತಹ ನೈಸರ್ಗಿಕ ಸಂಪತ್ತು ಹಾಗೆಯೇ ಸಾಂಸ್ಕೃತಿಕ ಪರಂಪರೆಯನ್ನ ಹೊಂದಿರುವ ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ಇತ್ತೀಚೆಗೆ ರಾಜ್ಯದ ಕೃಷಿ ಇಲಾಖೆಯ ನೇಗಿಲಯೋಗಿ ರೈತ ಮೇಳವನ್ನು ಆಯೋಜಿಸಿತ್ತು ಇದು ಇಲ್ಲಿದೆ ಯೋಗಿ ಕಾರ್ಯಕ್ರಮದ ಒಂದು ವಿಹಂಗಮ ನೋಟ ಪ್ರೀತಿಯ ರೈತ ಬಾಂಧವರೇ ಮತ್ತು ಚಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು ತಮಗೆಲ್ಲರಿಗೂ ಕೃಷಿ ಇಲಾಖೆಯ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ ಎರಡನೇ ಸಂಚಿಕೆಗೆ ಅತ್ಯಂತ ಆತ್ಮೀಯವಾದ ಸ್ವಾಗತ ರೈತ ಬಂದವರೇ ಇವತ್ತು ನಾವು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಸೋಸಲೆ ಹೋಬಳಿಯ ಬೆನಕನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದೇವೆ ಇಲ್ಲಿ ಒಬ್ಬ ಒಳ್ಳೆಯ ಒಂದು ಉತ್ಸಾಹಕ ಎಲ್ಲ ಪ್ರಗತಿಪರ ರೈತರ ಥರನೇ ನಮಗೆ ಇಲ್ಲಿ ಸಿಕ್ಕಿದ್ದಾರೆ ರೈತ ಬಂದವರೇ ಇವತ್ತು ನಾವು ಕೃಷಿಯಲ್ಲಿ ತ್ಯಾಜ್ಯ ಮರುಬಳಕೆ ಅಂದ್ರೆ ಕೃಷಿ ತ್ಯಾಜ್ಯ ಮರುಬಳಕೆಯ ಒಂದು ವಿಷಯವನ್ನು ಕುರಿತು ಚರ್ಚೆ ಮಾಡಲಿದ್ದೇವೆ ನಮ್ಮೊಡನೆ ನೇಗಿಲ ಯೋಗಿಯ ಎರಡನೇ ಸಂಚಿಕೆ ಕಾರ್ಯಕ್ರಮದಲ್ಲಿ ಶ್ರೀಯುತ ಶಿವಮಲ್ಲಪ್ಪನವರು ಅಧ್ಯಕ್ಷರು ಕೃಷಿಕ ಸಮಾಜ ಬೆನಕನಹಳ್ಳಿ ಹಾಗೆಯೇ ಶ್ರೀಯುತ ಸುಂದರ ಅವರು ಅಂದ್ರೆ ಇವರು ಪ್ರಗತಿಪರ ರೈತರು ಬಿಳಿಗಿರಿ ಹುಂಡೆ ಗ್ರಾಮದಿಂದ ಆಗಮಿಸಿದ್ದಾರೆ ಹಾಗೆಯೇ ಸಂಪನ್ಮೂಲ ವ್ಯಕ್ತಿಗಳಾಗಿ ಕೃಷಿ ಇಲಾಖೆ ವತಿಯಿಂದ ಶ್ರೀಯುತ ಜಿ ಎಚ್ ಯೋಗೇಶ್ ಸರ್ ಅವರು ಉಪ ಕೃಷಿ ನಿರ್ದೇಶಕರು ಇವರು ಸಹ ಆಗಮಿಸಿದ್ದಾರೆ ಹಾಗೆ ಶ್ರೀಮತಿ ಸುಹಾಸಿನಿ ಅವರು ಸಹಾಯಕ ಕೃಷಿ ನಿರ್ದೇಶಕರು ಅವರು ಸಹ ನಮ್ಮೊಟ್ಟಿಗಿದ್ದಾರೆ ದಯಮಾಡಿ ತಾವು ಈಗ ಕೃಷಿ ತ್ಯಾಜ್ಯ ಮರುಬಳಕೆಯ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಆ ಕೃಷಿಯಲ್ಲಿ ನಾವೆಲ್ಲರೂ ಸಹಿತ ಹಲವಾರು ವರ್ಷಗಳಿಂದ ಕೃಷಿಯನ್ನ ಮಾಡ್ಕೊಳ್ತಾ ಬಂದಿದ್ದೀವಿ ಕೃಷಿಯನ್ನ ನಡೆಸ್ಕೊಳ್ತಾ ಬಂದಿದ್ದೀವಿ ಇವತ್ತು ಕೃಷಿನಲ್ಲಿ ಇದು ಲಾಭದಾಯಕ ಉದ್ದಿಮೆಯಲ್ಲ ಇದು ಯಾಕೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೋಡ್ತಾ ಬಂದ್ರೆ ಇಲ್ಲಿ ಇದು ಲಾಭದಾಯಕ ಉದ್ದಿಮೆ ಅಲ್ಲ ಅಂತಕ್ಕಂಥದ್ದು ಅಂದ್ರೆ ಖರ್ಚು ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತಕ್ಕಂಥದ್ದು ಈ ಖರ್ಚು ಯಾಕೆ ಜಾಸ್ತಿ ಆಗಿದೆ ಅಂತ ನಾವು ಯಾಂತ್ರೀಕರಣಕ್ಕೆ ಹೆಚ್ಚು ಮಾರು ಹೋಗಿಬಿಟ್ಟಿದೀವಿ ಟ್ರಾಕ್ಟರ್ ಗಳ ಅವಲಂಬನೆ ಜಾಸ್ತಿ ಆಗಿದ್ದೀವಿ ಒಂದ್ ಕಡೆ ಕೂಲಿ ಕಾರ್ಮಿಕರ ಅವಲಂಬನೆ ಸಿಗ್ತಾ ಇಲ್ಲ ಮೂರನೇದಾಗಿ ರಾಸಾಯನಿಕಗಳ ಅವಲಂಬನೆ ಹೆಚ್ಚಾಗಿದೆ ಕಳೆನಾಶಕ ಇರ್ಬೋದು ಕೀಟನಾಶಕ ಇರ್ಬೋದು ರಸಗೊಬ್ಬರಗಳಿರ್ಬೋದು ಕೀಟನಾಶಕಗಳಿರ್ಬೋದು ಈ ರೀತಿಯ ರಾಸಾಯನಿಕಗಳ ಬಳಕೆ ಹೆಚ್ಚಾಗಿದೆ ಒಟ್ಟಾರೆಯಾಗಿ ನಿರೀಕ್ಷಿತ ಪ್ರಮಾಣದಲ್ಲಿ ಇಳುವರಿನೂ ಸಹಿತ ನಮಗೆ ಸಿಗ್ತಾ ಇಲ್ಲ ಆದ್ರಿಂದ ನಮಗೆ ಎಲ್ಲೋ ಒಂದು ಕಡೆ ಕೃಷಿಯಲ್ಲಿ ಅಸ್ಥಿರತೆ ಕಾಣ್ತಾ ಇದೆ ಆ ನಿಟ್ಟಿನಲ್ಲಿ ನಾವು ಸಹಿತ ಸುಮಾರಷ್ಟು ಜನ ಯುವಕರು ಈ ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ ಆ ಯಾಕೆ ಕೃಷಿನಲ್ಲಿ ಈ ರೀತಿಯ ಸಮಸ್ಯೆಗಳು ಕಾಣ್ತಾ ಇದೆ ಅಂತಕ್ಕಂತ ನೋಡ್ತಾ ಬಂದ್ರೆ ಮಣ್ಣು ನಮ್ದು ಚೆನ್ನಾಗಿಲ್ಲ ಅಂದ್ರೆ ಮಣ್ಣಿನ ಆರೋಗ್ಯ ನಾವು ನಮ್ದು ಸರಿಯಾಗಿಲ್ಲ ಆ ಮಣ್ಣಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ ಮಣ್ಣಿನಲ್ಲಿ ಜೀವಾಣುಗಳು ವಾಸಿಸಬೇಕು ಅಂದ್ರೆ ಎರೆ ಹುಳುಗಳು ಚೆನ್ನಾಗಿರ್ಬೇಕು ಗೆದ್ದಲು ಹುಳ ಚೆನ್ನಾಗಿರ್ಬೇಕು ಹಾಗೆ ಉತ್ತಮವಾದಂತಹ ಸೂಕ್ಷ್ಮ ಜೀವಿಗಳು ಚೆನ್ನಾಗಿರ್ಬೇಕು ಅವೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಮಣ್ಣಿನಲ್ಲಿ ಈ ಸಾವಯವ ಇಂಗಾಲ ಅಂತಕ್ಕಂಥದ್ದು ಹೆಚ್ಚಾಗಿರ್ಬೇಕಾಗ್ತದೆ ಹಸಿರು ಕ್ರಾಂತಿ ಬಂದಾಗ ಬರೋದ್ಕಿಂತ ಮುಂಚಿತವಾಗಿ ನಮ್ಮ ಮಣ್ಣಿನಲ್ಲಿ ಸಾವಯವ ಇಂಗಾಲ ಎಷ್ಟಿತ್ತು ಅಂತಂತಂದ್ರೆ ಒಂದ್ ಪರ್ಸೆಂಟ್ ಇತ್ತು ಇವತ್ತು ಎಷ್ಟಿದೆ ಅಂತಂದ್ರೆ ಪಾಯಿಂಟ್ ಒನ್ ಫೈವ್ ಪರ್ಸೆಂಟ್ ಆಗಿದೆ ನಾವು ಹೇಳ್ತೀವಿ ಸಾವಯವ ಗೊಬ್ಬರಗಳನ್ನ ಬಳಕೆ ಮಾಡಿ ನಮಗಿರ್ತಕ್ಕಂಥ ಪರ್ಯಾಯ ವಿಧಾನಗಳೇನು ಅಂತಂದ್ರೆ ನಮ್ಮ ಜಮೀನಿನಲ್ಲಿ ನಾವು ಕಾಳು ಕಡಿಯನ್ನು ತೆಗೆದುಕೊಂಡಾದಾಗ ನಮಗೆ ಅಲ್ಲಿ ಉಳಿತಕ್ಕಂತಹ ಏನು ತ್ಯಾಜ್ಯಗಳಿರ್ತವೆ ಆ ತ್ಯಾಜ್ಯಗಳನ್ನ ನಾವೇನಾದ್ರೂ ಜಮೀನಿಗೆ ಮರುಬಳಕೆ ಮಾಡಿದಾಗ ನಾವು ಈ ಈ ತಿಪ್ಪೆ ಗೊಬ್ಬರದ ಮೇಲೆ ಅಥವಾ ಗೊಬ್ಬರದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಬಹುದು ಅದರ ಮೇಲಿನ ವೆಚ್ಚವನ್ನ ಕಡಿಮೆ ಮಾಡಬಹುದು ನಮ್ಮೊಡನೆ ಪ್ರಗತಿಪರ ರೈತರಾದಂತಹ ಸುಂದರ ಸ್ವಾಮಿ ಅವರು ಅಂದ್ರೆ ಈ ಒಂದು ಬೆನಕನಹಳ್ಳಿಯ ಪಕ್ಕದ ಗ್ರಾಮ ಬಿಳಿಗೆರೆ ಹುಂಡಿ ಗ್ರಾಮದಿಂದ ಆಗಮಿಸಿದರೆ ಅವರು ಯಾವ ರೀತಿ ಕೃಷಿ ತ್ಯಾಜ್ಯದ ಒಂದು ಮರುಬಳಕೆಯನ್ನು ಮಾಡ್ಕೊಳ್ತಿದ್ದಾರೆ ನೋಡೋಣ ಬನ್ನಿ ಈ ಕಬ್ಬಲ್ಲಿ ನಾನು ಸತತವಾಗಿ ಹದಿನೈದು ವರ್ಷದಿಂದ ಮಾಡ್ಕೋಬಹುದೇ ತರಗು ನಿರ್ವಹಣೆನ ಅದನ್ನ ಯಾವ ಮೆಥಡ್ ಅಲ್ಲಿ ಮಾಡ್ತಾ ಇದ್ದೀನಿ ನಾನು ಆರಡಿ ಸಾಲು ಮತ್ತು ಅಡಿ ಸಾಲು ಆರು ಎರಡು ಜೋಡಿ ಸಾಲು ಮಾಡ್ತಾ ಇದ್ದೀನಿ ಆ ಆರಡಿ ಸಾಲ ಎಂಟಿ ಮಾಡಿ ಈ ಅಡಿ ಸಾಲಿಂದ ಬಂದಂತ ತರಗನು ಕೂಡ ಅದೇ ಸಾಲಗ್ ಹಾಕಿ ಈಗ ನಾನು ಅದರಲ್ಲಿ ತರಗು ನಿರ್ವಹಣೆ ಮಾಡ್ತಾ ಇದೀನಿ ನಾವು ಏನು ಗೊಬ್ಬರ ಕೊಡ್ತಾ ಇದೀವಿ ನೀರು ಕೊಡ್ತಾ ಇದೀವಿ ಬರೀ ಏರ್ಡಿ ಸಾಲು ಮಾತ್ರ ಕೊಡ್ತಾ ಇದೀವಿ ಅದನ್ನ ಎಲ್ಲಾ ರೈತರು ಥರ ಮಾಡಬೇಕು ಹಂಗ ಮಾಡಿದಾಗ ಏನಾಯ್ತು ನಿಮಗೆ ಈ ಏಳು ವರ್ಷದಿಂದ ನನಗೆ ಕಬ್ಬು ಇಳುವರಿ ಕಡಿಮೆ ಬರ್ತಾ ಇದೆ ಅಂತ ಏನು ಹೇಳ್ತಾರೆ ಇಲ್ಲ ನಾನೀಗ ಪ್ರತಿ ವರ್ಷ ಏಟ್ ಟನ್ ಜಾಸ್ತಿ ಬರ್ತಾ ಇದೆ ಅದು ಈ ಏಳು ವರ್ಷ ಎಂಬತ್ತೊಂಬತ್ತೆರಡು ಟನ್ ಕಬ್ಬು ಬಿದ್ದಿದೆ ಸರಿ ನನಗೆ ಐದನೇ ಕೂಡ ರೈತ ಬಂದವರೇ ಈಗ ನಿಮ್ಮವರೇ ಆದ ಸಹಾಯಕ ಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ಸುಹಾಸಿನಿ ಮೇಡಮ್ ಅವರು ಕೃಷಿ ಇಲಾಖೆ ವತಿಯಿಂದ ಮೇಡಮ್ ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ತೆರಗು ನಿರ್ವಹಣೆ ಬಗ್ಗೆ ಯಾವ ರೀತಿ ಸವಲತ್ತು ಕೊಡ್ತಾ ಇದ್ದೀರಾ ಮತ್ತೆ ಬೇರೆ ಬೇರೆ ಯಾವ ಒಂದು ತರಬೇತಿ ಕಾರ್ಯಕ್ರಮಗಳಾಗಿರ್ಬೋದು ಕಾರ್ಯಕ್ರಮಗಳಾಗಿರ್ಬೋದು ಇಲಾಖೆಯಲ್ಲಿ ಈಗಾಗಲೇ ನಾವು ಸುಮಾರು ನಮ್ಮ ತಾಲೂಕಿನಲ್ಲಿ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಹೆಕ್ಟರ್ ಕಬ್ಬನ್ನ ನಾವು ಬಿತ್ತನೆ ಮಾಡ್ತೀವಿ ಮುಂಗಾರು ಹಂಗಾಮ್ ನಂತರ ನಮ್ಗೆ ಏನು ಹಿಂಗಾರಲ್ಲಿ ಹಿಂಗಾರಲ್ಲಿ ಸುಮಾರು ಒಂದು ಐನೂರು ಹೆಕ್ಟರ್ ಅಷ್ಟು ಕಬ್ಬು ಬರುತ್ತೆ ಹಾಗೆ ನಾವು ಬೇಸಿಗೆಯಲ್ಲೂ ಕೂಡ ಕಬ್ಬನ್ನ ಬಿತ್ತನೆ ಮಾಡುವಂತಹ ರೈತರು ನಮ್ಮ ತಾಲೂಕಿನಲ್ಲಿ ಇದ್ದಾರೆ ಇಲ್ಲಿ ಮುಖ್ಯವಾಗಿ ನಾನು ಒಂದು ನಮ್ಮ ಈ ಒಂದು ತಾಲೂಕ್ನಲ್ಲಿ ಇರುವಂತಹ ಪದ್ಧತಿ ಏನಂತ ಅಂದ್ರೆ ನಮ್ಮಲ್ಲಿ ಕಬ್ಬು ಬೆಳಿತೀವಿ ಅದನ್ನ ಒಂದು ಕಟಾವಾದ ತಕ್ಷಣ ಈಗ ನಮ್ಮ ಪ್ರಸ್ತುತ ನಮ್ಮ ತಾಲೂಕಿನಲ್ಲಿ ನಡೀತಾ ಇರೋದು ಏನ್ ತರಗ ಬರುತ್ತೆ ತರಗಗೂ ಕೂಡ ಇದನ್ನ ಕೃಷಿ ತ್ಯಾಜ್ಯ ಅಂತ ತಿಳಿ ಕೃಷಿ ತ್ಯಾಜ್ಯ ಅವರಿಗೆ ಒಂದು ಆದಾಯ ರೈತರಿಗೆ ಒಂದು ಆದಾಯದ ಮೂಲ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾ ಇದೀವಿ ಶುಂಠಿ ಬೆಳೆಯಲ್ಲಿ ಬೆಳೆಯುವಂತ ರೈತರು ಈ ಕಬ್ಬನಲ್ಲಿ ನಿಮ್ಮ ಜಮೀನಿಗೆ ಬಂದು ರೈತರ ಜಮೀನಿಗೆ ಬಂದು ಕಬ್ಬನ್ ತರಗಿಗೆ ಏನು ನಿಮ್ ಕೆಲಸಗಳು ಏನು ಇರೋದಿಲ್ಲ ಅದನ್ನ ತಗೊಂಡು ಒಂದ್ ಮೂರ್ ಸಾವಿರ ಒಂದು ಒಂದು ಟನ್ಗೆ ಅಂದ್ರೆ ಒಂದು ಲೋಡ್ ಗೆ ಕೊಡ್ತಾ ಇರೋದ್ರಿಂದ ಅದಕ್ಕೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ದಾರೆ ಹಾಗೆ ಇದ್ರ ಕುರಿತಂತೆ ನಾವು ಇಲಾಖೆಯಲ್ಲಿ ಕೂಡ ಸಹಾಯಧನವನ್ನ ಈಗಾಗಲೇ ನಾವು ಕೃಷಿ ತ್ಯಾಜ್ಯಗಳ ಬಳಕೆಯ ಕುರಿತಂತೆ ಕೆಲವೊಂದು ಯಂತ್ರೋಪಕರಣಗಳನ್ನ ಕೂಡ ದರದಲ್ಲಿ ನೀಡ್ತಾ ಇದೀವಿ ಫ್ರಾಂಟ್ ಶಾಪರ್ ಅಂತ ಹೇಳ್ತೀವಿ ಗರಿ ಕತ್ತರಿಸುವ ಯಂತ್ರ ಅಂದ್ಬಿಟ್ಟು ಅದನ್ನು ಕೂಡ ನಾವು ರೈತ ಏನು ಸಾಮಾನ್ಯ ರೈತ ವರ್ಗದವರಿಗೆ ಶೇಕಡ ಐವತ್ತರ ಸಹಾಯಧನದಲ್ಲಿ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಶೇಕಡ ತೊಂಬತ್ತರ ಸಹಾಯಧನದಲ್ಲಿ ನೀಡ್ತಾ ಇದೀವಿ ಅದನ್ನ ಸದ್ಬಳಕೆಯನ್ನ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ ಹಾಗೆ ನಮ್ಮಲ್ಲಿ ಜೈವಿಕ ಗೊಬ್ಬರಗಳನ್ನು ಕೂಡ ನಾವು ರೈತ ಸಂಪರ್ಕ ಕೇಂದ್ರಗಳಲ್ಲಿ ವಿತರಣೆಯನ್ನ ಮಾಡ್ತಾ ಇದೀವಿ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ದೊರಕುವಂತಹ ಕೃಷಿ ಇಲಾಖೆಯನ್ನು ಕೊಡುವಂತ ಸಬ್ಸಿಡಿಯಲ್ಲಿ ನೀವು ಜೈವಿಕ ಗೊಬ್ಬರಗಳನ್ನು ಹಾಕೋದ್ರಿಂದ ಕೂಡ ಮಣ್ಣಿನ ಫಲವತ್ತತೆಯನ್ನು ಕೂಡ ಹೆಚ್ಚಿಗೆ ಮಾಡ್ಕೊಳ್ಬಹುದು ಅಂತ ಹೇಳ್ತೇನೆ ರೈತ ಇವಾಗ ನಮ್ಮೊಡನೆ ಶ್ರೀ ಶಿವಮಲ್ಲಪ್ಪ ಅವರವರು ಅಧ್ಯಕ್ಷರು ಕೃಷಿ ಸಮಾಜದವರು ಅವರು ಸಹ ಇದ್ದಾರೆ ಸರ್ ತಾವು ಏನು ಕೃಷಿ ತ್ಯಾಜ್ಯ ಮರುಬಳಕೆ ಬಗ್ಗೆ ಏನ್ ಮಾಡ್ಕೊಂಡಿದ್ರ ಸ್ವಲ್ಪ ಮಾಹಿತಿ ನೀಡ್ತೀರಾ ನಮ್ಮ ಚಂದನ ಟಿವಿ ನಮ್ಮ ಟಿವಿ ಅದು ಕಮರ್ಷಿಯಲ್ಗೆ ಜಾಸ್ತಿ ಇಲ್ಲ ಆ ಕಾರಣಕ್ಕಾಗಿ ನಮ್ಮ ರೈತರಿಗೆ ಒತ್ತು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಕೃಷಿ ತ್ಯಾಜ್ಯಗಳನ್ನ ನಾವು ಯಾವ ರೀತಿ ಮರುಬಳಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಒಂದು ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಂಡು ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಬೆನಕನಹಳ್ಳಿ ಗ್ರಾಮಕ್ಕೆ ಚಂದನ ಟಿವಿ ಅವರು ಆಗಮಿಸಿರೋದಕ್ಕೆ ಮೊದಲಿಗೆ ಚಂದನ ಟಿವಿ ಅವರಿಗೆ ಒಂದು ಕೃತಜ್ಞತೆಯನ್ನು ಸಮರ್ಪಣೆ ಮಾಡ್ತಾ ನನ್ನ ಎರಡು ಮಾತುಗಳನ್ನ ನಾನು ಆಡ್ತೇನೆ ಸಾಮಾನ್ಯವಾಗಿ ನಿಮ್ಗೆಲ್ಲ ಅರ್ಥ ಆಗೋ ರೀತಿ ಹೇಳೋದಾದ್ರೆ ಕೃಷಿ ತ್ಯಾಜ್ಯಗಳನ್ನ ನಾವು ಬಳಸ್ಕೊಳ್ಳೋದ್ರಿಂದ ಯಾವ ತರ ಅನುಕೂಲ ಆಗುತ್ತೆ ಅಂತ ನಮ್ ಜಸ್ಟ್ ಒಂದು ಉದಾಹರಣೆ ಕೊಡೋಕಾದ್ರೆ ನೀವೆಲ್ಲ ಮದಸೂನ್ ಬೆಟ್ಟಕ್ಕೆ ಹೋಗ್ತೀರಾ ಅಲ್ಲಿ ತುಂಬ ಕಾಡಿದೆ ಅಲ್ಲೂ ಮಾವಿನ ಗಿಡಗಳಿದೆ ಹಲಸಿನ ಮರಗಳಿದೆ ನಾವೇನು ಗೊಬ್ಬರ ಹಾಕಿ ಬೆಳಿತೀವಿ ಅದಕ್ಕಿಂತ ಫಲವತ್ತಾದಂಥ ಬೆಳೆಗಳದು ಅಲ್ಲಿ ಇದೆ ಅವ್ರಿಗೆ ಯಾರಾದರೂ ಉಳುಮೆ ಮಾಡಿದಾರ ಗೊಬ್ಬರ ಹಾಕಿದಾರ ಏನೂ ಇಲ್ಲ ಆ ಕೃಷಿ ತ್ಯಾಜ್ಯಗಳೇ ಅಲ್ಲಿಗೆ ಬಿದ್ದು ಆ ಎಲೆ ಗೊಬ್ಬರಗಳೇ ಗೊಬ್ಬರವಾಗಿ ಕನ್ವರ್ಟ್ ಆಗಿ ಆ ಬೆಳೆಗಳು ನಾವು ಬೆಳೆದದ್ಕಿಂತ ಎತ್ತರವಾಗಿ ದಪ್ಪನವಾಗಿ ದೃಢವಾಗಿ ಬೆಳೆದಿದೆ ಅದಕ್ಕೆ ಕಾರಣ ಕೃಷಿ ತ್ಯಾಜ್ಯಗಳು ಅಲ್ಲಿ ಉಪಯೋಗ ಆಗಿರೋದು ಬಟ್ ನಾವು ಕೃಷಿ ತ್ಯಾಜ್ಯಗಳನ್ನ ಬೇರೆ ಥರ ಅದನ್ನು ಸದ್ಬಳಕೆ ಮಾಡ್ಕೊಳ್ಳದೆ ಬೇರೆ ಥರ ಉಪಯೋಗ ಮಾಡಿಕೊಂಡು ನಮ್ಮ ಮಣ್ಣಿನ ಫಲವತ್ತತನ ನಾವೇ ಕಡ ಕಡಿಮೆ ಇದ್ವಿ ನಾವೆಲ್ಲ ಚಿಕ್ಕವರು ಇರುವಾಗ ಓದ್ತಾ ಇದ್ವಿ ಎರೆಹುಳು ರೈತನ ಮಿತ್ರ ಅಂತ ಇವತ್ತು ಹುಡುಕುದ್ರೂ ಎರೆಹುಳು ಜಮೀನಲ್ಲಿ ಸಿಗ್ತಾಯಿಲ್ಲ ಅದಕ್ಕೆ ಕಾರಣ್ರೆ ಯಾರು ನಾವು ರಾಸಾಯನಿಕ ಗೊಬ್ಬರಗಳನ್ನ ಜಾಸ್ತಿ ಯೂಸ್ ಮಾಡಿ ಅದನ್ನು ಕೊಲೆ ಮಾಡ್ತಾ ಇದ್ದೀವಿ ಕೃಷಿ ತ್ಯಾಜ್ಯಗಳನ್ನ ನಾವು ಬಳಸ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಂತ ಒಂದು ಸಂವಾದ ಕಾರ್ಯಕ್ರಮದ ಮುಖಾಂತರ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಎಲ್ಲರೂ ಬಂದಿದ್ದಾರೆ ಅವ್ರಿಗೆ ಮತ್ತೊಮ್ಮೆ ನಾನು ಥ್ಯಾಂಕ್ಸ್ ಹೇಳ್ತಾ ನಾನು ಒಂದು ನಾಲ್ಕು ಮಾತು ಇಂಟ್ರೊಡ್ಯೂಕ್ಟ್ ಮಾಡ್ಕೊಳ್ಳಿ ಅವಕಾಶ ಕೊಟ್ಟಂತ ಚಂದ್ರನ್ ಅವರಿಗೆ ಮತ್ತೆ ಕೃಷಿ ಇಲಾಖೆಗೆ ನಾವು ನಾವು ಟ್ವೆಂಟಿ ಇಯರ್ಸ್ ಇಂದ ಶುಗರ್ ಕೇನ್ ಬೆಳಿತಾ ಇದೀವಿ ಕಂಪಲ್ಸರಿಯಾಗಿ ನಾವು ಅಚ್ಚಕಟ್ ಪ್ರವೇಶ ಆಗೋದ್ರಿಂದ ನಮ್ದು ಬ್ಲಾಕ್ಸ್ ಆಯಿಲ್ ಬರ್ತಾ ಇದೆ ಸುತ್ತ ನಮ್ಮ ಬಿನಕ್ಟಳೆ ಗ್ರಾಮ ಸುತ್ತಮುತ್ತ ಎಲ್ಲ ಬ್ಲ್ಯಾಕ್ ಸಾಯಿಲೇ ಆಗಿದೆ ಬ್ಲಾಕ್ ಸಾಯಿಲ್ ಆಗಿರೋದ್ರಿಂದ ಅವಧಿಗಳನ್ನ ನಾವು ಕಂಪೋಸ್ಟ್ ಮಾಡಬೇಕಾದ್ರೆ ಡಿಫಿಕಲ್ಟ್ ಆಗ್ತಾ ಇದೆ ಯಾವ ಥರ ಡಿಫಿಕಲ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ನೀರು ಒಂದು ಸರಿ ಅಚ್ಚುಕಟ್ಟ ಪ್ರದೇಶ ಸರಿ ಫ್ಲಡ್ ಆದ್ರೆ ಆ ತರಗ ಕೊಳಿತಾ ಇಲ್ಲ ಯಾಕೆ ತರಕು ಕೊಳಿತಾ ಇಲ್ಲ ಅಂತ ಹೇಳಿದ್ರೆ ಪಿ ಎಚ್ ಲೆವೆಲ್ ಕಮ್ಮಿ ಆಗ್ತಾ ಇದೆ ಇದು ಯಾವ ತರ ಅಂತ ಹೇಳಿದ್ರೆ ಅಚ್ಚುಕಟ್ಟ ಪ್ರದೇಶಗಳಿಗೆ ಇದು ವೈಜ್ಞಾನಿಕ ಇನ್ನೂ ಒಂದು ಸ್ವಲ್ಪ ಬೇರೆ ತರವಾಗಿ ತರಗ್ನ ಸವಕಳಿ ಆಗೋ ತರ ನಮ್ಗೆ ಮಾಹಿತಿ ಕೊಡಬೇಕಾಗುತ್ತೆ ನಮಸ್ಕಾರ ಅಶೋಕ್ ಅವರು ಒಳ್ಳೆ ಪ್ರಶ್ನೆಯನ್ನು ಕೇಳಿದಿರಿ ಪ್ರಮುಖವಾಗಿ ಇಲ್ಲಿ ಕಬ್ಬು ಬೆಳೀತಕ್ಕಂತಹ ಪ್ರದೇಶ ಏನು ಟಿ ನರಸೀಪುರದಲ್ಲಿ ಬರ್ತದೆ ಹೆಚ್ಚಾನ ಹೆಚ್ಚು ಕಪ್ಪು ಜಮೀನು ಇರ್ತದೆ ಇಲ್ಲಿ ಪಿ ಎಚ್ ಲೆವೆಲ್ ಜಾಸ್ತಿನೇ ಇರ್ತದೆ ಮತ್ತೆ ಪಿ ಎಚ್ ಕ ಮಣ್ಣಿನ ರಸಸಾರ ಅಂತ ಏನಂತೀವಿ ಆ ರಸ ಸಾರ ಯಾವಾಗ ನೀರನ್ನು ನಿಲ್ಲಿಸ್ತಾ ಹೋಗ್ತೀವಿ ಆವಾಗ ಅದು ಜಾಸ್ತಿ ಆಗ್ತದೆ ಆಟೋಮೆಟಿಕಲಿ ಜಾಸ್ತಿ ಆಗ್ತದೆ ಪಿ ಎಚ್ ಅಂದರೆ ಸ ರಸ ಸಾರ ಜಾಸ್ತಿ ಆದಾಗ ಏನಾಗ್ತದೆ ಅದರಲ್ಲಿ ಸೂಕ್ಷ್ಮಾಣ ಜೀವಿಗಳ ಸಂಖ್ಯೆನೂ ಕಡಿಮೆ ಆಗ್ತದೆ ಹಾಗಾಗಿ ಆ ಸೂಕ್ಷ್ಮಾಣ ಜೀವಿಗಳ ಸಂಖ್ಯೆನ ಹೆಚ್ಚು ಮಾಡಬೇಕು ಅಂತಂದರೆ ಮೊಟ್ಟ ಮೊದಲನೇದಾಗಿ ನೀವು ತರಗನ್ನ ಒಂದು ಸಾಲ ಒಂದು ಕಬ್ಬಿನಲ್ಲಿ ಒಂದು ಸಾಲನ್ನು ಬಿಟ್ಟು ಒಂದೊಂದು ಸಾಲ ಆ ಬೇಗ ಕಳಿಬೇಕು ಆ ತರಗಿನ ಮೇಲೆ ಈ ಸಿಂಗಲ್ ಸೂಪರ್ ಪಾಸ್ಪೇಟ್ ಅಂತ ಬರ್ತದೆ ಸಿಂಗಲ್ ಸೂಪರ್ ಪಾಸ್ಪೇಟ್ ನ ಒಂದ್ ಎಕರೆಗೆ ಒಂದ್ ಕ್ವಿಂಟಲ್ ಆಗ್ಬಹುದು ಅಥವಾ ಒಂದ್ ಕ್ವಿಂಟಲ್ ನಷ್ಟ ಜಿಪ್ಸಮ್ ಅನ್ನ ಆ ತರಗಿನ ಮೇಲೆ ಎರಚ್ಬೇಕಾಗ್ತದೆ ಮತ್ತೆ ಸಿಎನ್ ರೇಷಿಯೋನು ಸಹಿತ ಕಡಿಮೆ ಮಾಡ್ಬೇಕಾಗ್ತದೆ ಸಿ ಎನ್ ರೇಷಿಯೋ ಕಡಿಮೆ ಮಾಡಲಿಕ್ಕೆ ಒಂದ್ ಎಕರೆಗೆ ಒಂದು ಚೀಲದಷ್ಟು ನಾವು ಯೂರಿಯಾ ಗೊಬ್ಬರವನ್ನು ಎರಚಿದಾದ ನಂತರ ನಮ್ಮ ನಾವು ನಮ್ಮಲ್ಲೇ ಇರತಕ್ಕಂಥ ಕಲ್ಚರ್ ಈಗ ವೇಸ್ಟ್ ಡಿಕಂಪೋಸರ್ ಇದೆ ಅಥವಾ ಮೈಕ್ರೋಬೇಲ್ ಗ್ರೋತ್ ಕನ್ಸಾಷ ಅಂತ ಇದೆ ಅಥವಾ ಇಲ್ಲ ಅಂತಂದರೆ ನಮ್ಮಲ್ಲೇ ಇರತಕ್ಕಂಥ ಸಗಣಿಯ ನೀರನ್ನು ನಾವು ಇನ್ನೂರು ಲೀಟರ್ ಡ್ರಮ್ನಲ್ಲಿ ಒಂದು ಇಪ್ಪತ್ತೈದು ಕೆ ಜಿ ಸಗಣಿಯನ್ನು ಹಾಕಿ ಚೆನ್ನಾಗಿ ಕಲಸಿ ಅದನ್ನು ಆ ತರಗಿನ ಮೇಲೆ ಸಿಂಪಡಣೆ ಮಾಡಿದಾಗ ಅಲ್ಲಿ ತರಗು ಬೇಗನೆ ಕಳಿಲಿಕ್ಕೆ ಸಿದ್ಧವಾಗ್ತದೆ ಮತ್ತು ಕಳೆದು ಬಿಟ್ಟು ಅದರಲ್ಲಿ ಇರ್ತಕ್ಕಂಥ ಬೆಳಗ್ಗೆ ಲಭ್ಯವಾಗಲಿಕ್ಕೆ ಅನುಕೂಲ ಆಗ್ತದೆ ಈ ನಿಟ್ಟಿನಲ್ಲಿ ಈ ರೀತಿ ನಿಮಗೆ ತರಗು ಬೇಗನೆ ಕಳೀತದೆ ಈಗ ಕೃಷಿ ಬೆಳೆ ಬೆಳೆದಾದ್ಮೇಲೆ ಉಳಿದ ತ್ಯಾಜ್ಯಗಳನ್ನ ಬೆಂಕಿ ಹಾಕಿ ಸುಡ್ತಾರೆ ಅದು ಹ್ಯಾಕ್ ಸುಡ್ತಾರೆ ಅಂತ ಅದು ರೈತರಿಗೆ ಅದು ವೈಜ್ಞಾನಿಕ ಕಾರಣ ಗೊತ್ತಿದೆಯೋ ಅಥವಾ ಗೊತ್ತಿಲ್ವೋ ಅವರು ತಪ್ಪು ಕಲ್ಪನೆನೋ ಸರಿನೋ ಅದನ್ನ ನಾನು ಅಂತ ಈ ಪ್ರಶ್ನೆ ಕೇಳ್ತಾ ಸರ್ ಹನ್ನೆರಡು ತಿಂಗಳಲ್ಲಿ ಬೆಳೆದಂತಹ ಒಂದು ಆ ಕಬ್ಬಿನ ತ್ಯಾಜ್ಯ ನಾವು ಒಂದು ನಿಮಿಷದಲ್ಲಿ ಬೆಂಕಿ ಹಚ್ಚಿ ಸುಡ್ತೇವೆ ಇದ್ರ ಮುಖಾಂತರ ಏನಾಗ್ತದೆ ವಾತಾವರಣದಲ್ಲಿ ಇರ್ತಕ್ಕಂಥ ಇಂಗಾಲ ಏನು ಸ್ಥಿರೀಕರಣ ಆಗಿರ್ತದೆ ಆ ಸ್ಥಿರೀಕರಣವಾದಂಥ ಇಂಗಾಲ ಏನಾಗ್ತದೆ ಒಂದು ನಿಮಿಷದಲ್ಲಿ ಮತ್ತೆ ಸುಟ್ಟು ಮತ್ತೆ ಹೊಗೆಯ ರೂಪದಲ್ಲಿ ವಾತಾವರಣವನ್ನು ಸೇರಿ ವಾ ವಾತಾವರಣವನ್ನ ಮಲೀನ ಮಾಡ್ತದೆ ಅದರ ಜೊತೆಯಲ್ಲಿ ಮಣ್ಣಿನಲ್ಲಿ ಏನಾಗ್ತದೆ ನೀವು ತ್ಯಾಜ್ಯವನ್ನ ಭೂಮಿಯ ಮೇಲೆ ಹರಡಿರ್ತೀರಿ ಆ ತರಡ ಹರಡಿದಂತಹ ತ್ಯಾಜ್ಯವನ್ನ ನೀವು ಬೆಂಕಿ ಹಚ್ಚಿ ಸುಟ್ಟಾಗ ಮೇಲ್ಗಡೆ ಇರ್ತಕ್ಕಂತಹ ಅರ್ಧ ಅಡಿ ಮಣ್ಣು ಏನಾಗ್ತದೆ ಸುಡ್ತದೆ ಮಣ್ಣು ಸುಟ್ಟಾಗ ಏನಾಗ್ತದೆ ನಮಗೆ ಸುಟ್ಟಂತಹ ಇಟ್ಟಿಗೆ ಹೇಗಿರ್ತದೆ ಅಂತಕ್ಕಂಥದ್ದು ನೋಡ್ಬೋದು ಅಂದ್ರೆ ಮಣ್ಣು ಗಟ್ಟಿ ಆಗ್ತದೆ ಗಟ್ಟಿ ಆದಾಗ ಏನಾಗ್ತದೆ ಅದರಲ್ಲಿ ಜೀವಾಣುಗಳು ಸಹಿತ ಸತ್ತು ಹೋಗ್ತವೆ ಸತ್ತೋಗ್ತವೆ ಸತ್ತಾಗ್ತವೆ ಅಂದ್ರೆ ಮಣ್ಣು ಜೀವಂತಿಕೆಯನ್ನ ಕಳೆದುಕೊಳ್ತದೆ ಆದ್ರಿಂದ ದಯಮಾಡಿ ರೈತರು ಸುಡಬಾರದು ಅದನ್ನ ಮರುಬಳಕೆ ಮಾಡಬೇಕು ಅಂತ ಕೇಳ್ಕೊಳ್ತೇನೆ ಸರ್ ನಾನು ಕಳೆದ ಒಂದು ನಾಲ್ಕರಿಂದ ಐದು ವರ್ಷದಿಂದ ಈ ಒಣ ತ್ಯಾಜ್ಯ ಕಬ್ಬಿನ ತರಗನ್ನ ನಾನು ಮಣ್ಣಿಗೆ ಮಿಕ್ಸ್ ಮಾಡ್ತಾ ಬರ್ತೀನಿ ಆದ್ರೂ ಕೂಡ ಏನಾಗುತ್ತೆ ಅಂದ್ರೆ ನಮ್ದು ಕೆಂಪು ಮಣ್ಣು ಕಲ್ಲು ಮಿಶ್ರಿತ ಮಣ್ಣು ಆ ಮೊದಲನೇ ಕಟಾವು ಮತ್ತು ಎರಡನೇ ಕಟಾವು ಆದ ತಕ್ಷಣ ಮೂರನೇ ಕಟಾವು ಬರೋ ತಕ್ಷಣ ಈ ಗೊಣ್ಣೆ ಹುಳು ಅನ್ನೋದು ಸೇರ್ಕೊಬಿಡುತ್ತೆ ಬಿಡುತ್ತೆ ಅಥವಾ ನಮ್ಮ ಭಾವನೆ ಆ ಈ ಒಣ ತ್ಯಾಜ್ಯ ಮಿಕ್ಸ್ ಮಾಡೋದಕ್ಕೆ ಗೆದ್ದು ಹುಳೋದ್ರಿಂದ ಅದೇನಾರು ಅಥವಾ ಉತ್ಪತ್ತಿ ಆಗುತ್ತಾ ಈ ಗೊಣ್ಣೆ ಹುಳಿಗೆ ಬರೋಕೆ ಏನು ಕಾರಣ ಅದು ಇದಕ್ಕೂ ಅದಕ್ಕೂ ಸಂಬಂಧ ಇದೆಯಾ ಒಣೆ ತ್ಯಾಜ್ಯಕ್ಕೂ ಆ ಹುಳಗುವೆ ಅನ್ನೊಂದು ಸ್ವಲ್ಪ ವಿವರಣೆ ನನಗೆ ತಿಳಿಸ್ಕೊಡ್ಬೇಕು ಸರ್ ದಯಮಾಡಿ ಒಂದು ಯಾವುದೇ ಕಾರಣಕ್ಕೂ ಸಹಿತ ಗೊಣ್ಣೆ ಹುಳುಕು ಮತ್ತು ತ್ಯಾಜ್ಯ ಮರಬಳಕೆಗೂ ಸಹಿತ ಯಾವುದಕ್ಕೆ ಸಂಬಂಧ ಇಲ್ಲ ಈ ತ್ಯಾಜ್ಯವನ್ನ ನೀವು ಮಣ್ಣಿಗೆ ಸೇರ್ಪಡೆ ಮಾಡಿದಾಗ ಮಣ್ಣಿನಲ್ಲಿ ಅದು ಕಳೆತು ಗೊಬ್ಬರ ಹಾಕ್ತದೆ ವಿನಃ ಯಾವುದೇ ಕಾರಣಕ್ಕೂ ಗೊಣ್ಣೆ ಹುಳುಗಳ ಸಂತತಿಯನ್ನು ಹೆಚ್ಚು ಮಾಡೋದಿಲ್ಲ ಗೊಣ್ಣೆ ಹುಳ ಏನಾಗ್ತದೆ ನಿಮ್ಗೆ ಎರಡನೇ ಬೆಳೆ ಮೂರನೇ ಬೆಳೆಯನ್ನ ಬೆಳೆದಾದ್ಮೇಲೆ ಆ ಗೊಣ್ಣೆ ಹುಳುಗಳ ಸಂತತಿ ಅಲ್ಲಿ ಯಾವುದೇ ಕಾರಣಕ್ಕೂ ಉಳುಮೆ ಮಾಡೋದಿಲ್ಲ ನೀವು ಅವಾಗ ಆ ಸಂದರ್ಭದಲ್ಲಿ ಏನಾಗ್ತದೆ ಆ ಗೊಣ್ಣೆ ಹುಳುಗಳ ಸಂತತಿ ಒಂದು ವರ್ಷದಲ್ಲಿ ಒಂದು ಹುಳ ಇದ್ದಿದ್ದು ಎರಡನೇ ವರ್ಷದಲ್ಲಿ ನೂರಾರು ಹುಳುಗಳು ಹೆಚ್ಚಾಗ್ತದೆ ಅದನ್ನು ನೀವು ಕಡಿಮೆ ಮಾಡಬೇಕು ಅಂತಂದ್ರೆ ಏನು ಮಾಡಬೇಕು ಅಂತಂದರೆ ಇಲ್ಲಿ ನಮ್ಮ ಮಂಡ್ಯ ಫಾರ್ಮ್ ಫಾರ್ಮ್ನಲ್ಲಿ ಮೆಟ್ರೈಸಿಯಂ ಮನಿಸೋಪ್ಲಿಯೇ ಅಂತಕ್ಕಂಥದ್ದು ಒಂದು ಜೀವಾಣುವನ್ನು ಕೊಡ್ತಾರೆ ನೀವು ಅದನ್ನು ನೀವು ಒಂದು ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಒಂದು ಎರಡು ಕೆಜಿ ಬೆಲ್ಲ ಹಾಕಿಬಿಟ್ಟು ಮೆಟ್ರೈಸಿಯಂ ಮನಿಸೋಪ್ಲಿಯನ್ನು ತೆಗೆದುಕೊಂಡು ಬಂದು ಆ ನೀರಿನಲ್ಲಿ ಹಾಕಿ ಕಲಿಸ್ಬಿಟ್ಟು ಅದನ್ನು ನಿಮ್ಮ ಇದರಲ್ಲಿ ಅದರಲ್ಲಿ ಕಬ್ಬಿನ ಇದರಲ್ಲಿ ನೀವು ಅದನ್ನು ನೀರ ನೀರಿನ ಮುಖಾಂತರ ಹಾಯಿಸಿಬಿಟ್ರೆ ಏನಾಗ್ತದೆ ಅದು ಆ ಗೊಣ್ಣೆ ಹುಳುಗಳಿಗೆ ರೋಗವನ್ನು ಬರೆಸಿ ಸಾಯಿಸ್ತದೆ ಯಾವ ಯಾವ ಬೆಳೆಗಳಲ್ಲಿ ಕೃಷಿ ತ್ಯಾಜ್ಯ ಮರುಬಳಕೆ ಮಾಡಬಹುದು ನಮ್ಮಲ್ಲಿ ಪ್ರಮುಖವಾಗಿ ಬೆಳೀತಕ್ಕಂಥದ್ದು ಕೃಷಿ ಬೆಳೆಗಳಿದಾವೆ ಹಾಗೆ ತೋಟಗಾರಿಕೆ ಬೆಳೆಗಳಿದ್ದಾವೆ ಕೃಷಿ ಬೆಳೆಗಳು ಅಂತ ಬಂದಾಗ ಈಗ ನೋಡಿ ನಮ್ಮಲ್ಲಿ ಈ ಭಾಗದಲ್ಲಿ ಬೆಳೀತಕ್ಕಂಥ ಭತ್ತ ಭತ್ತದಲ್ಲಿ ಏನು ಕೂಳೆ ಬರ್ತದೆ ಆ ಕೂಳೆನು ಸಹಿತ ನಾವು ಸುಡೋದ್ರ ಬದಲಾಗಿ ಭೂಮಿಗೆ ಸೇರಿಸೋದ್ರಿಂದ ತುಂಬಾ ಅನುಕೂಲ ಆಗ್ತದೆ ಹಾಗೆ ಕಬ್ಬಿನಲ್ಲಿ ನಾವು ರೌದಿಯನ್ನ ಮುಚ್ಚಿಗೆ ಮಾಡೋದ್ರ ಮುಖಾಂತರ ಒಳ್ಳೆ ತ್ಯಾಜ್ಯವನ್ನಾಗಿ ಪರಿವರ್ತನೆ ಮಾಡಬಹುದು ಈ ಗುಂಡ್ಲಪೇಟೆ ಎಚ್ಡಿ ಕೋಟೆ ಭಾಗದಲ್ಲಿ ಬೆಳೀತಕ್ಕಂಥ ಸೂರ್ಯಕಾಂತಿಯನ್ನು ಸಹಿತ ಕಟ ಆದ್ಮೇಲೆ ಮಣ್ಣಿಗೆ ಸೇರಿಸಿದ್ರೆ ಒಟ್ಟು ಗೊಬ್ಬರ ಆಗ್ತದೆ ಈ ಹತ್ತಿ ಇರ್ಬೋದು ತೊಗರಿ ಇರ್ಬೋದು ಆಮೇಲೆ ಮುಸ್ಕಿನ್ ಜೋಳ ಇರ್ಬೋದು ಇವುಗಳನ್ನ ನಾವು ಮಣ್ಣಿಗೆ ಸೇರಿಸಬೇಕಾದ್ರೆ ಏನಾವಾಗ ಏನಾಗ್ತದೆ ಅಂತ ನೋಡಿದಾಗ ನಮಗೆ ಈ ಬಾಂಡ್ಲಿ ಅಂತ ಬರ್ತದೆ ಹಳ್ಳಿಗಳಲ್ಲಿ ಬಾಂಡ್ಲಿ ಅಂತಂತೀವಿ ಅಥವಾ ಡಿಸ್ಕ್ ಅಂತ ಅಂತೀವಿ ಆ ಡಿಸ್ಕ್ ಅನ್ನ ಓಡಿಸಿದಾಗ ನಿಮಗೆ ನಾಲ್ಕರಿಂದ ಆರು ಇಂಚಿಗೆ ಒಂದೊಂದು ಕಟ್ ಆಗ್ತದೆ ಕಟ್ ಆದ್ಮೇಲೆ ಆಮೇಲೆ ಒಂಟು ಬಾಳೆ ಅಥವಾ ಎರಡು ಬಾಳಿನೇಗ್ಲನ್ನ ಹಾಕಿ ಮಣ್ಣಿಗೆ ಸೇರ್ಪಡೆ ಮಾಡಿದ್ರೆ ತುಂಬಾ ಅನುಕೂಲ ಆಗ್ತದೆ ಹಾಗೇನೆ ಔಡ್ಲ ಎಲ್ಲೆಲ್ಲಿ ಬೆಳೀತಾರೆ ಔಡ್ಲನ್ನು ಸಹಿತ ಒಳ್ಳೆ ತ್ಯಾಜ್ಯವನ್ನು ಸೇರ್ಪಡೆ ಮಾಡ್ಬೋದು ಅದಲ್ಲದೆ ತೋಟಗಾರಿಕೆ ಬೆಳೆಗಳಲ್ಲಿ ಬಂದಾಗ ನಮ್ಮ ತೆಂಗಿದೆ ಮತ್ತೆ ಅಡಿಕೆ ಇದೆ ಈ ತೆಂಗು ಅಡಿಕೆ ಮತ್ತೆ ಬಾಳೆ ಈ ಮೂರು ಬೆಳೆಗಳ ತ್ಯಾಜ್ಯಗಳಲ್ಲಿ ಪೊಟ್ಯಾಶ್ ಅಂಶ ಹೆಚ್ಚಾಗಿರ್ತದೆ ಅದನ್ನು ಭೂಮಿಗೆ ಮರುಕಳಿಸೋದ್ರಿಂದ ಏನಾಗ್ತದೆ ನಮಗೆ ತ್ಯಾಜ್ಯದಲ್ಲಿರತಕ್ಕ ಪೋಷಕಾಂಶಗಳು ಸಂಪೂರ್ಣವಾಗಿ ವಾಪಸ್ ಭೂಮಿಗೆ ಸೇರ್ಪಡೆ ಆಗೋ ಆಗೋದ್ರ ಮುಖಾಂತರ ನಮ್ಮ ಬೆಳೆಗೆ ಬೇಕಾದಂತಹ ಪೋಷಕಾಂಶಗಳು ಅಲ್ಲೇ ಸಿಗ್ತವೆ ಹಾಗಾಗಿ ರಾಸಾಯನಿಕ ಗೊಬ್ಬರಗಳ ಮೇಲಿನ ಅವಲಂಬನೆಯನ್ನು ನಾವು ಕಡಿಮೆ ಮಾಡ್ಬೋದು ಹನಿ ನೀರಾವರಿಯಿಂದ ತ್ಯಾಜ್ಯ ನಿರ್ವಹಣೆ ಆಗುತ್ತಾ ಇಲ್ಲ ಪೂರ್ತಿ ನೀರಾವರಿಯಿಂದ ತ್ಯಾಜ್ಯ ನಿರ್ವಹಣೆ ಆಗುತ್ತೆ ಇದರ ವ್ಯ ವ್ಯತ್ಯಾಸ ಏನು ಅಂತ ನಮಗೆ ಹನಿ ನೀರಾವರಿ ಉತ್ಮಾನ ಇಲ್ಲ ಪೂರ್ತಿ ನೀರಾವರಿ ಮಾಡಿದ್ರೆ ಉತ್ಮಾನ ಅಂತ ನಿಮ್ಮಲ್ಲಿ ನಾನು ಮಾಹಿತಿ ಕೇಳಿದೆ ಇದಕ್ಕೆ ಏನು ಸರ್ಕಾರದಿಂದ ನೀರಾವರಿಗೆ ಏನು ಸೌಲಭ್ಯ ಇದೆ ಹನಿ ನೀರಾವರಿಗೆ ಎಕರೆಗೆ ಎಷ್ಟು ಕೊಡ್ತೀರಾ ಇದರಿಂದ ಏನು ರೈತರಿಗೆ ಉಪಯೋಗ ಆಗುತ್ತೆ ಅಂತ ಸ್ವಲ್ಪ ಮಾಹಿತಿ ತಿಳಿಸ್ಕೊಟ್ರೆ ನಮ್ಮ ಈ ಭಾಗದ ಹಳ್ಳಿ ರೈತರಿಗೆ ಅನುಕೂಲ ಆಗುತ್ತೆ ಹನಿ ನೀರಾವರಿಯನ್ನ ಕಬ್ಬಿನಲ್ಲಿ ಅಳವಡಿಸಿಕೊಳ್ತಕ್ಕಂಥ ರೈತರ ಸಂಖ್ಯೆ ಕಡಿಮೆ ಈಗ ಏನಾಗ್ತದೆ ಅಂತಂದ್ರೆ ನಾವೆಲ್ಲ ರೈತರು ನಾವು ಮೂರ್ ಮೂರ್ ಅಡಿ ಸಾಲನ್ನ ಇಟ್ಕೊಂಡಿರ್ತೇವೆ ಆ ಮೂರ್ ಮೂರು ಅಡಿ ಸಾಲಿನಲ್ಲಿ ನಾವು ಹನಿ ನೀರಾವರಿನ ಅಳವಡಿಕೆ ಮಾಡ್ಕೊಳ್ತಕ್ಕಂಥದ್ದು ಕಷ್ಟ ಹಾಗಾಗಿ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಆರಡಿಗೆ ಅಡಿಗೆ ಒಂದೊಂದು ಸಾಲನ್ನ ಮಾಡ್ಕೊಂಡಾಗ ನಮ್ಗೆ ಹನಿ ನೀರಾವರಿ ಅಳವಡಿಕೆ ಮಾಡ್ಕೊಂಡ್ಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ ಅಂದ್ರೆ ಒಂದ್ ಸಾಲಿನಿಂದ ಇನ್ನೊಂದು ಸಾಲಿಗೆ ಒನ್ ಪಾಯಿಂಟ್ ಏಟ್ ಮೀಟರ್ ಒಂದ್ ಗಿಡದಿಂದ ಇನ್ನೊಂದು ಗಿಡಕ್ಕೆ ಎರಡು ಅಡಿ ಈಗೇನೋ ನಾವು ಸಾಲನ್ನ ಮಾಡ್ಕೊಂಡಾಗ ನಮ್ಗೆ ಹನಿ ನೀರಾವರಿ ಅಳವಡಿಕೆ ಮಾಡ್ಕೊಂಡ್ಲಿಕ್ಕೆ ತುಂಬಾ ಸುಲಭ ಆಗ್ತದೆ ಇದಕ್ಕೆ ಒಂದು ಹೆಕ್ಟೇರ್ನಲ್ಲಿ ನಾನು ಮಾಡ್ತೀನಿ ಅಂದ್ರೆ ಎರಡುವರೆ ಎಕರೆಗೆ ಮಾಡ್ತೀನಿ ಅಂತಂತಂದ್ರೆ ಆಲ್ಮೋಸ್ಟ್ ತೊಂಬತ್ತೊಂದು ಸಾವಿರ ರೂಪಾಯಿ ಪೂರ್ಣ ವೆಚ್ಚ ಬರ್ತದೆ ಹಾಗಾಗಿ ತೊಂಬತ್ ಪರ್ಸೆಂಟ್ ಸಬ್ಸಿಡಿನ ನಾವು ಇಲಾಖೆ ವತಿಯಿಂದ ಕೊಡ್ತೇವೆ ಈಗ ನೋಡಿ ಹನಿ ನೀರಾವರಿ ಮಾಡಿದಾಗ ನೀವು ತ್ಯಾಜ್ಯವನ್ನ ಸಂಪೂರ್ಣವಾಗಿ ಫೀಲ್ಡ್ ನಲ್ಲಿ ನೀವು ಒದಸ್ಬಹುದು ಆದ್ರೆ ನೀವು ಆಯ್ ನೀರು ಮಾಡ್ತೀನಿ ಅಂತ ಹೋದಾಗ ಯಾವ ನೀ ಯಾವ ಸಾಲಿನಲ್ಲಿ ನೀರನ್ನು ಹಾಯಿಸ್ತೀರಿ ಆ ಸಾಲಿನಲ್ಲಿ ನೀವು ತ್ಯಾಜ್ಯವನ್ನು ಒದಿಕೆ ಮಾಡಲಿಕ್ಕೆ ಆಗೋದಿಲ್ಲ ಇದು ಎರಡು ವ್ಯತ್ಯಾಸಗಳು ಆ ನೀರು ಮಾಡಬೇಕಾದ್ರೆ ಒಂದು ಸಾಲನ್ನ ಬಿಟ್ಟು ಇನ್ನೊಂದು ಸಾಲಿನಲ್ಲಿ ಒದಿಕೆಯನ್ನು ಮಾಡಬೇಕಾಗ್ತದೆ ಡ್ರಿಪ್ ಇರಿಗೇಷನ್ ಅಥವಾ ಹನಿ ನೀರಾವರಿನ ಮಾಡ್ತೀನಿ ಅಂತಂದರೆ ಎಲ್ಲಾ ಕಡೆನೂ ನೀವು ಮಲ್ಚಿಂಗನ್ನು ಮಾಡಬಹುದು ಆದ್ರೆ ಮಲ್ಚಿಂಗ್ ಮಾಡಿದಾಗ ಮಲ್ಚಿಂಗ್ ನಲ್ಲಿ ತುಂಬಾ ಚೆನ್ನಾಗೆ ಬೇಗನೆ ಕಳಿಬೇಕು ಮಲ್ಚಿಂಗ್ ತುಂಬಾ ಬೇಗನೆ ಕಳೆದು ಬಿಟ್ಟು ಒಳ್ಳೆ ಗೊಬ್ಬರ ಹಾಕ್ಬೇಕು ಅಂತಂತಂದ್ರೆ ಮಲ್ಚಿಂಗ್ ಮಾಡಿದಾಗ ಒಂದು ಎರಡು ತಿಂಗಳು ಅಥವಾ ಮೂರು ತಿಂಗಳು ನೀವು ಸ್ಪ್ರಿಂಕ್ಲರ್ನ ಜಮೀನಲ್ಲಿ ಹಾಕಿದಾಗ ನಿಮ್ಗೆ ಏನಾಗ್ತದೆ ಬೇಸಿಗೆನಲ್ಲಿ ಒಣಗಿ ತರಗ ಹಾಗೆ ಇರೋ ಬದಲು ಏನಾಗ್ತದೆ ನೆಂದ ಬಿಟ್ಟು ಬೇಗನೆ ಕರಗಿ ಭೂಮಿನಲ್ಲಿ ಗೊಬ್ಬರ ಹಾಕ್ತಕ್ಕಂತ ಚಾನ್ಸಸ್ ಹೆಚ್ಚಾಗಿರ್ತದೆ ಈ ಒಂದು ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಆ ಒಂದು ನೇಗಿಲ ಯೋಗಿಯ ಸರಣಿ ಕಾರ್ಯಕ್ರಮದ ಎರಡನೆಯ ಒಂದು ಸಂಚಿಕೆ ಬಹಳ ಅತ್ಯುತ್ತಮವಾಗಿ ಇಲ್ಲಿ ಮೂಡಿಬಂದಿದೆ ಅದಕ್ಕೆಲ್ಲ ತಾವು ಕಾರಣಭೂತರಾಗಿದ್ದೀರಾ ತಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮತ್ತೆ ನಾವು ಈ ಒಂದು ನೇಗಿಲ ಕಾರ್ಯಕ್ರಮವನ್ನ ತಿಂಗಳ ಎರಡನೇ ಮತ್ತು ನಾಲ್ಕನೇ ಶುಕ್ರವಾರದಂದು ಪ್ರಸಾರ ಮಾಡಲಾಗುತ್ತೆ ದಯಮಾಡಿ ತಾವೆಲ್ಲ ವೀಕ್ಷಣೆ ವೀಕ್ಷಿಸಬೇಕು ಅದರಿಂದ ಹೆಚ್ಚು ಮಾಹಿತಿಯನ್ನ ಪಡ್ಕೋಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಾವು ಮತ್ತೆ ರಾಜ್ಯದ ವಿವಿಧ ಭಾಗಗಳಿಗೆ ಹೋಗಿ ಈ ಒಂದು ನೆಗಿಲ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ ಇಲ್ಲಿ ಕೃಷಿ ತ್ಯಾಜ್ಯ ಮರುಬಳಕೆಯ ಒಂದು ವಿಷಯವನ್ನ ಕುರಿತು ಇಲ್ಲಿ ಚರ್ಚೆ ಮಾಡಿದ್ದೀವಿ ಇಲ್ಲಿಗೆ ನಾವು ನೇಗಿಲ ಯೋಗಿ ಕಾರ್ಯಕ್ರಮದ ಎರಡನೇ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತಾ ವಂದನೆಗಳನ್ನ ಸಲ್ಲಿಸ್ತೀವಿ ನಮಸ್ಕಾರಗಳು ರೈತ ಬಂದವರೇ ನಮಸ್ಕಾರ ಯೋಗಿ ಪ್ರಾಯೋಜಿತ ಸರಣಿ ಕಾರ್ಯಕ್ರಮದ ಎರಡನೇ ಸಂಚಿಕೆಯ ಪ್ರಶ್ನೆಯನ್ನ ಕೇಳತಕ್ಕಂತ ಸಮಯ ಈಗ ಬಂದಿದೆ ಪ್ರಶ್ನೆ ಕೃಷಿ ತ್ಯಾಜ್ಯಗಳ ಮರುಬಳಕೆಯನ್ನು ಯಾವ ಬೆಳೆಯಲ್ಲಿ ಮಾಡಬಹುದು ಉತ್ತರ ಒಂದು ಕಬ್ಬು ಬೆಳೆಯಲ್ಲಿ ಮಾತ್ರ ಉತ್ತರ ಎರಡು ಎಲ್ಲ ಬೆಳೆಗಳಲ್ಲೂ ಪ್ರಶ್ನೆ ಮತ್ತೊಮ್ಮೆ ಕೃಷಿ ತ್ಯಾಜ್ಯ ಮರುಬಳಕೆಯನ್ನು ಯಾವ ಬೆಳೆಗಳಲ್ಲಿ ಮಾಡಬಹುದು ಉತ್ತರ ಒಂದು ಕಬ್ಬು ಬೆಳೆಯಲ್ಲಿ ಮಾತ್ರ ಉತ್ತರ ಎರಡು ಎಲ್ಲ ಬೆಳೆಗಳಲ್ಲೂ ವಾಟ್ಸಪ್ ಕಳಿಸಲು ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ಒಂದು ಮತ್ತೊಮ್ಮೆ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ಒಂದು ಎಂಟು ಎಂಟು ಒಂದು ತಪ್ಪದೇ ಕಾರ್ಯಕ್ರಮವನ್ನು ವೀಕ್ಷಿಸಿ ಬಹುಮಾನಗೆಲ್ಲಿ ಇಂದು ರಾತ್ರಿ ಎಂಟು ಗಂಟೆವರೆಗೆ ಮಾತ್ರ ಅವಕಾಶ ರೈತ ಬಂದವರೇ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ ಮೊದಲ ಸಂಚಿಕೆಯ ಅದೃಷ್ಟವಂತ ವಿಜೇತರ ಆಯ್ಕೆ ಪ್ರಕ್ರಿಯೆ ಈಗ ಮಾನ್ಯ ಕೃಷಿ ಆಯುಕ್ತರಾದಂತಹ ಶ್ರೀ ವೈಎಸ್ ಪಾಟೀಲ್ ಸಾಹೇಬರ ಒಂದು ಸಮಕ್ಷಮದಲ್ಲಿ ನಡೀತಾ ಇದೆ ಬನ್ನಿ ಈ ಒಂದು ಪ್ರಕ್ರಿಯೆಯನ್ನ ಚೀಟಿ ಎತ್ತುವ ಮೂಲಕ ಆರಂಭಿಸ್ತಾ ಇದ್ದೇವೆ ಮಾಡಿ ಕೃಷಿ ಆಯುಕ್ತರು ಈ ಒಂದು ಪ್ರಕ್ರಿಯೆಯನ್ನು ಚೀಟಿ ಎತ್ತುವ ಮೂಲಕ ಪ್ರಾರಂಭಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊಡ್ತೀನಿ ನಿವಾಸರಾವ್ ಮೋರೆ ಸನ್ ಆಫ್ ಈಶ್ವರರಾವ್ ಮೋರೆ ಬಾಗೇವಾಡಿ ಹೊನ್ನಾಳಿ ತಾಲೂಕ್ ದಾವಣಗೆರೆ ಈಗ ಎರಡನೇ ಅದೃಷ್ಟವಂತ ವಿಜೇತರ ಆಯ್ಕೆ ದಯಮಾಡಿ ಮಾನ್ಯ ಕೃಷಿ ನಿರ್ದೇಶಕರಾದಂತಹ ಡಾಕ್ಟರ್ ಜಿ ಟಿ ಪುತ್ರ ಸಾಹೇಬರು ಚೀಟಿ ಎತ್ತುವ ಮೂಲಕ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕು ಸರ್ ఎస్ అనురాధ రయరహుండి గ్రామ టి నర్సీపుర తాలూకు మైసూరు ధన్యవాదాలు సార్ ఇక ఈరే అదృష్టవంత విజేతరు అపర కృషి శ్రీ సిబి బాలరెడ్డి సాహెబ్ చీటీతో మూలక ప్రక్రియ ప్రారంభి ವಿಜಯ್ ಕುಮಾರ್ ತುಮಕೂರು ಆಯ್ಕೆಯಾದ ಈ ಮೂರು ಅದೃಷ್ಟವಂತ ವಿಜೇತರು ದಯಮಾಡಿ ದೂರದರ್ಶನ ಕೇಂದ್ರ ಬೆಂಗಳೂರು ಅಂದರೆ ಜೆಸಿ ನಗರದಲ್ಲಿರುವಂತಹ ದೂರದರ್ಶನ ಕೇಂದ್ರ ಬೆಂಗಳೂರು ಇಲ್ಲಿಗೆ ಖುದ್ದು ಆಗಮಿಸಿ ತಮ್ಮ ಗುರುತಿನ ಚೀಟಿಯನ್ನ ನೀಡುವ ಮೂಲಕ ಈ ಒಂದು ಬಹುಮಾನವನ್ನ ಪಡೆದುಕೊಳ್ಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ತೇನೆ ಗೊಬ್ಬರ ನೀರು ಕಳಗಳ ನಾಶ ಬೇಗಿಲ ಉಳುಮೆ ಬಿತ್ತುವ ಕಾಯಕ ಗೊಬ್ಬರ ನೀರು ಕಳಗಳ ನಾಶ ಕೊಯ್ಲು ಒಕ್ಕಣ ಮಾರಾಟ ಮಾಹಿತಿಯ ಶ್ರೀದರ್ಶನ ದರ್ಶನ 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 कुरी में के कोली मिनु सहज बेसाया समग्र कृषियु दनकुरि में के कोली मिनु सहज बेसाया समग्र कृषियु मले बेळ कळया नेमदी बंदूकिना खुशी दर्शना तू वो कृषी दर्शना कृषी दर्शना ओहो 什么？